Siddaramaiah ನವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಅವರು ಸುದೀರ್ಘವಾದ ಸಾರ್ವಜನಿಕ ಜೀವನ ನಡೆಸಿದ್ರು. ಅವರು ಅಪವಾದ ಆರೋಪಗಳಿಂದ ದೂರ ಇದ್ದರು. ಯಾವುದೇ ಕಳಂಕ ಇಲ್ಲ ಅವರ ಮೇಲೆ. ಸಿಕ್ಕ ಅಧಿಕಾರವನ್ನ ಜನ ಕಲ್ಯಾಣಕ್ಕಾಗಿ ಮುಡುಪಿಟ್ಟಿದ್ದ ಮುತ್ಸದ್ದಿ ನಾಯಕ. ನೋಡ್ತಾ ಇದ್ದೀವಿ Siddaramaiah ನವರು ಟ್ವೀಟ್ ಇದು. ಅವರ ಅಗಲಿಕೆಯಿಂದ ಸಮಾಜ ಬಡವಾಗಿದೆ. ದಾವಣಗೆರೆ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯಾಗಿಸಿದ್ರು ಅವರು. ಮೃತರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ Siddaramaiah ನವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಶಾಮನೂರು ನಿಧನಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ.
ಶಾಮನೂರು.
Siddaramaiah ನವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಅವರು ಸುದೀರ್ಘವಾದ ಸಾರ್ವಜನಿಕ ಜೀವನ ನಡೆಸಿದ್ರು. ಅವರು ಅಪವಾದ ಆರೋಪಗಳಿಂದ ದೂರ ಇದ್ದರು. ಯಾವುದೇ ಕಳಂಕ ಇಲ್ಲ ಅವರ ಮೇಲೆ. ಸಿಕ್ಕ ಅಧಿಕಾರವನ್ನ ಜನ ಕಲ್ಯಾಣಕ್ಕಾಗಿ ಮುಡುಪಿಟ್ಟಿದ್ದ ಮುತ್ಸದ್ದಿ ನಾಯಕ. ನೋಡ್ತಾ ಇದ್ದೀವಿ Siddaramaiah ನವರು ಟ್ವೀಟ್ ಇದು. ಅವರ ಅಗಲಿಕೆಯಿಂದ ಸಮಾಜ ಬಡವಾಗಿದೆ. ದಾವಣಗೆರೆ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯಾಗಿಸಿದ್ರು ಅವರು. ಮೃತರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ Siddaramaiah ನವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಶಾಮನೂರು ನಿಧನಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ.
ಶಾಮನೂರು.